Hi friends, welcome to my YouTube channel. Friends, ಇವತ್ತು ಒಂದು ಕಟ್ ವರ್ಕ್ ಡಿಸೈನ್ನ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿಯಾಗಿ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ, ಮತ್ತು ಹೇಗೆ ಸ್ಟಿಚಿಂಗ್ ಮಾಡೋದು, ಫ್ಯೂಸಿಂಗ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಈಗ ಬ್ಯಾಕ್ ರೆಡಿ ಮಾಡೋದನ್ನ ತೋರಿಸ್ತೀನಿ. ಮೊದಲಿಗೆ ನೋಡಿ, ನಾನು ಆರು ಮುಕ್ಕಾಲನ್ನ ತೊಗೊಂಡಿದ್ದೀನಿ. ನೆಕ್ ವಿಡ್ತು ಆರು ಮುಕ್ಕಾಲನ್ನ ತೊಗೊಂಡಿದ್ದೀನಿ. ನೆಕ್ಕು ಓಪನಿಂಗ್ ಬಂದು ನಾಲ್ಕು ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ ಆರ್ಮಲ್ ಡೌನಿಂಗ್ ಬಂದು ಮೂರುವರೆಗೆ ತೊಗೊಂಡಿದ್ದೀನಿ. ಅಂದರೆ ಆರ್ಮಲ್ ಇಲ್ಲಿ ಏನು ನಾವು ಶೇಪ್ ತೊಗೊಳ್ತೀವಲ್ಲ ಪಾಟ್ ನೆಕ್ ಶೇಪಲ್ಲಿ, ಅದಕ್ಕೆ ಮೂರುವರೆ ತೊಗೊಂಡಿದ್ದೀನಿ. ಈ ಆರ್ಮಲ್ ಡೌನ್ ಇಲ್ಲಿ ಏನು ವಿಡ್ತು ತೊಗೊಂಡಿದ್ದೀನಲ್ಲ ನೆಕ್ ಆ್ಯಂಡ್ ಶೋಲ್ಡರು, ಅದೇ ವಿಡ್ತನ್ನ ಸ್ಲೀವ್ ಕಟ್ಟಿಂಗ್ ಆರ್ಮೋಲ್ ಶೇಪಿಗೆ ತೊಗೊಂಡಿದ್ದೀನಿ. ಇದು ಆರ್ಮೋಲ್ ಶೇಪ್ ಬಂದು ಇಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಡೋಕ್ಕೆ ಕಾಲು ಇಂಚ್ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಸ್ಟಿಚಿಂಗಿಗೆ ಅರ್ಧ ಇಂಚನ್ನ ಬಿಟ್ಕೊಂಡು ಇಲ್ಲಿ ಎಂಟೂವರೆ ಆರ್ಮೋಲ್ ಅಂದರೆ ಹದಿನೇಳು ಇಂಚಸ್ಸು ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತೆ. ಈ ನೆಕ್ ಡೀಪ್ ಬಂದು ನಮಗೆ ಹತ್ತು ಇಂಚಿದೆ. ಹತ್ತು ಇಂಚಿರುವಾಗ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಶೇಪ್ ಕೊಡೋದ್ರಿಂದ ಈ ಕಡೆ ಜಾಸ್ತಿ ಬರೋದ್ರಿಂದ ಅರ್ಧ ಇಂಚು ಒಳಗಡೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಸೇಮ್ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಕ್ರಾಸಾಗಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಂಡು ಇಲ್ಲಿ ಒಂದು ಕರು ಶೇಪ್ನ ಅಂದರೆ ಬೋಟ್ ನೆಕ್ ಶೇಪಲ್ಲಿ ನಾವು ಒಂದು ಮಾರ್ಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಈ ಬಾಕ್ಸ್ ಟೈಪ್ ಇದೆಯಲ್ಲ, ಈ ಬಾಕ್ಸಲ್ಲಿ ನಾವು ಯಾವ ಶೇಪ್ನ ಕೊಡಬೇಕು ಅನ್ನೋದನ್ನು ಮಾರ್ಕ್ ಮಾಡಬೇಕು. ಇವಾಗ ನೋಡಿ, ಇಲ್ಲಿ ಫಸ್ಟು ಸ್ಟಾರ್ಟಿಂಗು, ಈ ಸ್ಟಾರ್ಟಿಂಗ್ ಇರುತ್ತಲ್ಲ, ಇಲ್ಲಿ ಬಂದು ಒಂದು ಈ ಶೇಪಲ್ಲೇ ಬರಬೇಕು, ಅರ್ಧ ಇರಬೇಕು. ಇದರಲ್ಲಿ ನೀವು ಪ್ಯಾಟರ್ನ್ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋದಾದ್ರೂ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿಯಾಗಿ ಶೇಪ್ನ ನಾನು ಕೊಡ್ತಾಯಿದ್ದೀನಿ ನೋಡಿ. ಇದು ಕಟ್ ವರ್ಕ್ ಬೇಕಂತ ಹೇಳಿರೋದ್ರಿಂದ ನಾನು ಕಟ್ ವರ್ಕ್ ಶೇಪ್ ಮಾರ್ಕ್ ಮಾಡ್ತಾಯಿದ್ದೀನಿ. ಎಲ್ಲನೂ ಬೇಕಾದರೆ ನೀವು ಟೇಪಲ್ಲಿ ಮಾರ್ಜಿನ್ ಮಾಡ್ಕೊಂಡು ಮಾಡ್ಕೋಬೋದು. ನೋಡಿ, ಎರಡು ಇಂಚು ಎರಡು ಇಂಚು ಎರಡು ಇಂಚು, ಮತ್ತು ತಿರ್ಗ ನೀವು ಎರಡು ಇಂಚು ಅಥವಾ ಒಂದೂವರೆ ಇಂಚು ಬೇಕಂದ್ರೂ ಒಂದೂವರೆ ಇಂಚಿಗೂ ಕೂಡ ನೀವು ಮಾರ್ಕ್ನ ಮಾಡ್ಕೋಬೋದು. ಈ ರೀತಿಯಾಗಿ ಇಲ್ಲಿಂದ ನೋಡಿ, ಇದು ಪಾಯಿಂಟ್, ಈ ಪಾಯಿಂಟಲ್ಲಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ನ ಫಸ್ಟಿಗೆ ನಾವು ಮಾರ್ಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಫ್ಯೂಸಿಂಗಲ್ಲಿ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ನಾವು ಇದಕ್ಕೆ ನೆಕ್ ಫ್ಯೂಸಿಂಗ್ನ ಅಟ್ಯಾಚ್ ಮಾಡಿರೋದ್ರಿಂದ ಈ ಬಾಡಿ ಪೀಸ್ ಅಥವಾ ಲೈನಿಂಗ್ ಪೀಸ್ ಏನಿರುತ್ತಲ್ಲ, ಆ ಲೈನಿಂಗ್ ಪೀಸ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೀಟಾಗಿ ನೋಡಿಕೊಂಡು ಪಾಯಿಂಟ್ ಟು ಪಾಯಿಂಟು ಕಟ್ ಮಾಡ್ಕೋಬೇಕು. ಇವಾಗ ಟ್ರೆಂಡಿಂಗಲ್ಲಿರೋದು ಕಟ್ ವರ್ಕ್ ಡಿಸೈನ್ ಆಗಿರೋದ್ರಿಂದ ನಾವು ಶೇಪ್ನ ಯಾವ ರೀತಿಯಾಗಾದ್ರೂ ಡಿಸೈನ್ ಮಾಡ್ಕೋಬೋದು. ಎಲ್ಲ ಈಕ್ವಲಾಗಿ ಬರೋ ಥರನೇ ಮಾರ್ಕ್ ಮಾಡ್ಕೋಬೇಕು ಫಸ್ಟಿಗೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಇದನ್ನು ಓಪನ್ ಮಾಡಿ ನೋಡೋಣ ಯಾವ ರೀತಿಯಾಗಿದೆ ಅಂತ. ಈ ರೀತಿಯಾಗಿ ಶೇಪ್ ಬಂದಿದೆ. ಅಂದರೆ ಫುಲ್ ಬಾಕ್ಸ್ ಟೈಪಲ್ಲಿ ಕರು ಶೇಪ್ ಬೇಕಂತ ಕೇಳಿರೋದ್ರಿಂದ ನಮಗೆ ಈ ಶೇಪು ಕರೆಕ್ಟಾಗಿ ಬಂದಿದೆ. ಇದನ್ನು ಫ್ಯೂಸಿಂಗಲ್ಲಿ ನಾನು ಇವಾಗ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಫ್ಯೂಸಿಂಗ್ನ ತಗೊಳ್ಳಿ, ಎರಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎರಡು ಫೋಲ್ಡಿಂಗ್ ಮಾಡಿಕೊಂಡು ನಾವು ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದೇ ಪೀಸನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೋಬೇಕು. ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡಾದಮೇಲೆ ನೀವು ಒಂದು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಈ ಥರ ನೀವು ಗುಂಡು ಪಿನ್ ಹಾಕ್ಕೊಳೋದಾದರೆ ಯಾ ಇದು ಬಟ್ಟೆ ಮತ್ತು ಫ್ಯೂಸಿಂಗ್ ಎರಡು ಸ್ಟಿಪ್ಪಾಗಿರುತ್ತಲ್ಲ, ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿರುತ್ತೆ. ಈ ರೀತಿಯಾಗಿ ಫಸ್ಟು ಗುಂಡು ಪಿನ್ನನ್ನು ಹಾಕೋಬೇಕು. ಆಮೇಲೆ ಅಥವಾ ಪೆನ್ನು ಅಥವಾ ಮಾರ್ಕರಿಂದನಾದ್ರೂ ನೀವು ಮಾಡ್ಕೋಬೋದು, ಪೆನ್ಸಿಲಿಂದನಾದರೂ ಈ ಥರ ಒಂದು ಡ್ರಾಯಿಂಗ್ನ ಮಾಡ್ಕೋಬೇಕು. ಇಲ್ಲಿ ಬಂದು ಸಮ ಇರುತ್ತೆ, ಒಂದು ಕಾಲು ಇಂಚಿನ ಎಕ್ಸ್ಟ್ರಾ ತಗೊಳ್ಳಿ. ನೆಕ್ಸ್ಟು ಇಲ್ಲಿ ಕಟ್ ವರ್ಕ್ ಏನಿದೆಯಲ್ಲ ಅದನ್ನು ನೀಟಾಗಿ ನೀವು ಕಟಿಂಗ್ ಮಾಡ್ಕೋಬೇಕು. ಶೇಪ್ ಅಂತೂ ಇಂಪಾರ್ಟೆಂಟ್ ಇರುತ್ತೆ. ಶೇಪಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಿಮಗೆ ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಬರುತ್ತೆ. ಹಂಗಾಗಿ ನೀವು ಲೈನಿಂಗಲ್ಲಿ ಮಾರ್ಕ್ ಮಾಡ್ಕೊಳ್ಳುವಾಗ ನೀಟಾಗಿ ಶೇಪ್ ಪಾಯಿಂಟ್ ಇರುತ್ತಲ್ಲ, ಆ ಪಾಯಿಂಟನ್ನು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಸಿಯಾಗಿ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಡೈರೆಕ್ಟಾಗಾದರೂ ಕಟಿಂಗ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಈಸಿ ಮೆಥಡಾಗಿ ನಿಮಗೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಕರೆಕ್ಟಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಒಂದ್ಸರಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಈ ಶೇಪ್ ಅನ್ನೋದೇನಿರುತ್ತಲ್ಲ ಅಲ್ಲಿ ಸ್ವಲ್ಪ ಶೇಪ್ ಕೊಡಿ, ತುಂಬ ನೀಟಾಗಿ ಬರುತ್ತೆ. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾವು ಕಟಿಂಗ್ ಮಾಡ್ಕೊಂಡ್ಮೇಲೆ ಈ ಶೇಪಲ್ಲಿ ನಮಗೆ ಫ್ಯೂಸಿಂಗಲ್ಲಿ ಈ ರೀತಿಯಾಗಿ ಬರುತ್ತೆ. ಇದನ್ನು ಒಂದು ಎಕ್ಸ್ಟ್ರಾ ಕ್ಲಾತ್ ಇಟ್ಕೊಂಡು ಐರನ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ಐರನ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಪ್ಪಾಗೆ ಕುತ್ಕೊಳ್ಳುತ್ತೆ. ಇದಾದಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಫಸ್ಟಿಗೆ ನಾವೇನು ಮಾಡಬೇಕು, ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು. ಫಸ್ಟ್ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಹೇಗೆ ನೆಕ್ಕನ್ನ ಟರ್ನ್ ಮಾಡೋದು ಮತ್ತು ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ನೆಕ್ಸ್ಟು ಈ ಲಾಸ್ಟಲ್ಲಿ ಒಂದು ಎಡ್ಜಲ್ಲಿ ಒಂದು ಸ್ಟಿಚ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋಬೇಕು. ಇಲ್ಲಿ ಬೇಕಾದ್ರೆ ನೀವು ಸ್ಟಿಚ್ ಹಾಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಯಾಕಂದರೆ ಐರನ್ ಮಾಡಿರೋದ್ರಿಂದ ನಮಗೆ ಈಸಿಯಾಗಿರುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ನೀವು ಏನಾದರೂ ಐರನ್ ಮಾಡ್ದಿರಾ ಹಾಗೆ ಅಟ್ಯಾಚ್ ಮಾಡ್ತೀನಿ ಅಂದರೆ ಫುಲ್ಲು ಒಂದು ಸ್ಟಿಚ್ನ ಹಾಕೊಳ್ಳಿ ಈ ರೀತಿಯಾಗಿ. ಅಂದರೆ ಐರನ್ ಮಾಡಲಿಲ್ಲ ಅಂದರೆ ಯಾವ ರೀತಿಯಾಗಿ ಸ್ಟಿಚ್ ಹಾಕೋಬೇಕಂತ ತೋರಿಸ್ತೀನಿ. ಪೂರ್ತಿ ಎಡ್ಜಿಗಿರುತ್ತಲ್ಲ ನೋಡಿ, ಈ ರೀತಿಯಾಗಿ ಈ ಎಡ್ಜಿಗೆ ಫುಲ್ಲು ಬರಬೇಕು. ಇದು ಐರನ್ ಮಾಡ್ಕೊಂಡಿರೋದ್ರಿಂದ ನಾನು ಸ್ಟಿಚ್ ಏನು ಹಾಕೊಳ್ತಾ ಇಲ್ಲ, ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ಐರನ್ ಮಾಡ್ಕೊಳ್ಳಿಲ್ಲ ಹಂಗೆ ಸ್ಟಿಚ್ ಮಾಡ್ತೀನಿ ಅಂದರೆ ಎಲ್ಲ ಕಡೆ ಈ ರೀತಿಯಾಗಿ ಸ್ಟಿಚಿಂಗ್ ಸ್ಟಿಚಿಂಗ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಶೇಪ್ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಇವಾಗ ಲೈನಿಂಗು ಮತ್ತು ಮೇಯ್ನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇದಾದಮೇಲೆ ನಾವೀಗ ಫ್ಯೂಸಿಂಗ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಅಂದರೆ ಇನ್ಸೈಡು ಹೋಗೋ ಥರ ಈ ರೀತಿಯಾಗಿ ಇಟ್ಕೋಬೇಕು. ಇಲ್ಲಿ ನಾನು ಫಸ್ಟಿಗೆ ಡೋರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ಟರ್ನ್ ಮಾಡುವಾಗ ಒಂದು ಫಸ್ಟ್ ಟೈಮೇ ಇದು ಡೋರಿನ ಹಾಕ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ನೋಡಿ, ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಫಸ್ಟಿಗೆ ಗುಂಡು ಪಿನ್ ಹಾಕ್ಕೊಬಿಡಿ, ಈಸಿಯಾಗಿ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಈ ರೀತಿಯಾಗಿ ಪಾಯಿಂಟ್ ಕರೆಕ್ಟಾಗಿ ಅದು ಪಾಯಿಂಟ್ ಬರಬೇಕಲ್ಲ, ಆ ರೀತಿಯಾಗಿ ಇಟ್ಕೊಳ್ಳಿ. ಇಲ್ಲಿ ಸೆಂಟ್ರ್ ಪಾಯಿಂಟ್ ಇಲ್ಲೊಂದು ಗುಂಡು ಪಿನ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಸೈಡಲ್ಲಿ ಒಂದು ಹಾಕ್ಕೊಳ್ಳಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕೆಲಸ ಫಾಸ್ಟಾಗಿ ಮಾಡಬೇಕಂತಂದಾಗ ಈ ರೀತಿಯಾಗಿ ಫಾಲೋ ಮಾಡೋದ್ರಿಂದ ಬೇಗ ಕೆಲಸ ಆಗುತ್ತೆ. ನೋಡಿ, ಈ ರೀತಿಯಾಗಿ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈಗ ಟರ್ನ್ ಅಟ್ಯಾಚ್ ಮಾಡ್ಕೊಳ್ಳೋಣ.
ಒಂದು ಪಿನ್ನನ್ನು ಅವಾಗವಾಗ ತೊಗೊಂಡ್ಬಿಡ್ಬೇಕು. ನೋಡಿ, ಈ ರೀತಿಯಾಗಿ ಇಲ್ಲಿ ಪಾಯಿಂಟ್ ಬರುತ್ತಲ್ಲ, ಈ ಡೋರಿ ನಾವು ಫಸ್ಟಿಗೆ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಡೋರಿನ ಇದ್ರೊಳಗಡೆಯಿಂದ ಫ್ಯೂಸಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಸೆಂಟ್ರಲ್ ಬರೋ ಥರ ನೋಡ್ಕೋಬೇಕು. ಕರೆಕ್ಟಾಗಿ ಇಲ್ಲಿ ಪಾಯಿಂಟನ್ನು ನೋಡಿಕೊಂಡು ಕೂರಿಸ್ಕೋಬೇಕು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗುತ್ತೆ, ಪಾಯಿಂಟ್ ಕರೆಕ್ಟಾಗಿ ನಮಗೆ ಕುತ್ಕೋಬೇಕಾಗುತ್ತೆ. ಒಂದು ರಫ್ ಬೇಕಾದರೆ ನೀವು ಮಾಡ್ಕೊಳ್ಳಿ. ಅದಾದಮೇಲೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಇದು ಈ ಕಡೆ ಬಂದಿರಬೇಕು, ಅದನ್ನು ಸರಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಏನಂದರೆ ಕರು ಶೇಪ್ ಬರುತ್ತಲ್ವಾ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಸ್ಟಿಚಿಂಗ್ ಸ್ವಲ್ಪ ಚಿಕ್ಕದು ಇಟ್ಕೊಳ್ಳಿ. ಪಾಯಿಂಟ್ ಕರೆಕ್ಟಾಗಿ ಇಳಿಸ್ಕೋಬೇಕು. ಪಾಯಿಂಟ್ ಇಳಿಸ್ಕೊಂಡಾದ್ಮೇಲೆ ನೀಟಾಗಿ ಶೇಪ್ ಶೇಪ್ನ ಟರ್ನ್ ಮಾಡ್ಕೊತಾ ಬರಬೇಕು. ಮೇನ್ ಫ್ಯಾಬ್ರಿಕ್ಕು ಮತ್ತು ಫ್ಯೂಸಿಂಗಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದೆರಡೂ ಸಮವಾಗಿ ಇಟ್ಕೋಬೇಕು. ಸಮವಾಗಿ ಇಟ್ಕೊಂಡು ನಿಧಾನವಾಗಿ ಟರ್ನ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬರಲ್ಲ. ನೀಟಾಗಿ ಈ ಥರ ಇಟ್ಕೊಳ್ಳಿ. ಈ ಶೇಪ್ ತಿರುಗಿಸುವಾಗ ಪ್ರತಿ ಸರಿ ನೀವು ನೀಡಲ್ನ ಡೌನ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಬೇರೆ ಇನ್ನೊಂದು ಪಾಯಿಂಟ್ಗೆ ಹೋಗುವಾಗ ಸ್ಟಿಚಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಯಾವ ಪಾಯಿಂಟಿಗೆ ಬೇಕೋ ಆ ಪಾಯಿಂಟಿಗೆ ಕರೆಕ್ಟಾಗಿ ಹಿಂಗೆ ನೀಡನ್ನು ಇಳಿಸ್ಕೋಬೇಕು. ಅದಾದಮೇಲೆ ಪ್ರತಿ ಕರು ಶೇಪಲ್ಲೂ ಇದನ್ನೇ ಫಾಲೋ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಬಂದರೆ ನೀವು ಸ್ವಲ್ಪ ಒಂದು ನೀಡಲ್ ಪಾಯಿಂಟ್ ಅಷ್ಟು ಸ್ವಲ್ಪ ಲೂಸು ಟೈಟು ಮಾಡ್ಕೋಬೇಕಾಗುತ್ತೆ. ಮೇಯ್ನ್ ಪಾಯಿಂಟ್ ಬಂದು ಶೇಪ್ಗಳು. ಮಾರ್ಜಿನು ಅಷ್ಟೇ, ಟೆನ್ಷನಲ್ಲಿ ಒಂದೇ ಮಾರ್ಜಿನಲ್ಲಿ ನೀವು ಸ್ಟಿಚಿಂಗ್ ಹಾಕೊಳ್ತಾ ಬರಬೇಕು. ನೋಡಿ, ಇದೇ ಮಾರ್ಜಿನಲ್ಲಿ ಫಾಲೋ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಥ್ರೆಡ್ ಖಾಲಿ ಆಗಿದೆ, ಹಂಗಾಗಿ ಇದು ಸ್ವಲ್ಪ ಸ್ಟಾಪ್ ಮಾಡೋಣ.
ಇವಾಗ ಮತ್ತೆ ನೋಡಿ, ಫಸ್ಟ್ ಒಂದು ಡೋರಿ ಹಾಕೊಂಡಿದ್ವಲ್ಲ, ಈ ಡೋರಿ ಪಾಯಿಂಟು ಉಲ್ಟಾ ಸೀದಾ ನೋಡ್ಕೋಬೇಕು. ಇಲ್ಲಿ ಥ್ರೆಡ್ಡು ಲೋ ಸ್ಟಿಚಿಂಗ್ ಇರುತ್ತಲ್ಲ, ಅದನ್ನು ಸ್ವಲ್ಪ ನೋಡಿಕೊಂಡು ಇಲ್ಲಿ ಇಟ್ಕೋಬೇಕು. ನೀವು ಫಸ್ಟಿಗೆ ರಫಿಂಗ್ ಬೇಕಾದರೂ ಒಂದು ಇಲ್ಲಿ ಬಂದು ಒಂದು ಸ್ಟಿಚ್ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಕರೆಕ್ಟ್ ಪಾಯಿಂಟಿಗೆ ಒಂದು ಸ್ವಲ್ಪ ಇದು ಡೋರಿನ ಸ್ವಲ್ಪ ಒಳ ಫ್ಯೂಸಿಂಗಿಂದ ಆಚೆ ಇಟ್ಕೊಳ್ಳಿ. ಇಲ್ಲಿ ಪಾಯಿಂಟ್ ಬರುವಾಗ ಸ್ವಲ್ಪ ನೀಟಾಗಿ ನೋಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಲ್ಲೊಂದು ಲಾಕ್ ಮಾಡ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಡೋರಿ ಸೈಡ್ ಬರೋ ಥರ ನೋಡ್ಕೊಳ್ಳಿ. ಈ ರೀತಿಯಾಗಿ ಸ್ಟಿಚಿಂಗ್ನ ಹಾಕೊಳ್ಳಿ. ನೋಡಿ, ಇವಾಗ ಪೂರ್ತಿ ರೆಡಿಯಾಗಿದೆ. ಇದಾದಮೇಲೆ ಸೆಂಟ್ರದು ಈ ಥರ ನ್ಯಾಚ್ಗಳನ್ನ ಹಾಕೋಬೇಕು. ನೆಕ್ಸ್ಟ್ ಬಂದು ಇದನ್ನು ನೀಟಾಗಿ ನೋಡಿ, ಈ ರೀತಿಯಾಗಿ ಡೋರಿನ ಹಿಂಗೆ ತೆಗೆದ್ರೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಕ್ಸ್ಟ್ರಾ ನಾವು ಅಟ್ಯಾಚ್ ಮಾಡೋಂಗೆ ಇಲ್ಲ. ಇಲ್ಲಿ ಕೂಡ ಲೈನಿಂಗಿಂದ ಮತ್ತು ಮೇಯ್ನ್ ಫ್ಯಾಬ್ರಿಕ್ಕಿಂದ ಸೆಂಟ್ರಲ್ ಬರೋದ್ರಿಂದ ನಮಗೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡಿರೋದು ಗೊತ್ತಾಗಲ್ಲ. ನೀಟಾಗಿ ಫಿನಿಶಿಂಗ್ ಕೂಡ ಆಗಿರುತ್ತೆ. ಎರಡು ಸೈಡು ಈ ರೀತಿಯಾಗಿ ತೆಗೆದ್ಬಿಟ್ಟು ಇದನ್ನು ನೀಟಾಗಿ ಸ್ವಲ್ಪ ಶೇಪನ್ನೆಲ್ಲ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಐರನ್ ಮಾಡ್ಕೊಳ್ಳೋಣ. ಐರನ್ ಮಾಡ್ಕೊಂಡಾದಮೇಲೆ ಹೇಗೆ ಬರುತ್ತೆ ಅಂತ ನೋಡಿಬಿಟ್ಟು ಅದಕ್ಕೆ ಸ್ಟಿಚಿಂಗ್ ಹಾಕೋಣ. ಈ ರೀತಿಯಾಗಿ ಫಸ್ಟಿಗೆ ಎರಡೆರಡು ಸ್ಟಿಚ್ ಹಾಕ್ಬಿಟ್ಟು ನೀಟಾಗಿ ಐರನ್ ಮಾಡಿದ್ರೆ ನಮಗೆ ಮೇಲೆ ಸ್ಟಿಚಿಂಗ್ ಹಾಕ್ತಾಯಿದ್ರೂ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಬಟ್ ಇಲ್ಲಿ ತುಂಬ ಶೇಪ್ ಇರೋದ್ರಿಂದ ನಾವು ಮೇಲೆ ಒಂದು ಸ್ಟಿಚ್ ಹಾಕೋದ್ರಿಂದ ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಎಲ್ಲ ನೀಟಾಗಿ ಶೇಪ್ನ ತಿರುಗಿಸಿ ಐರನ್ ಮಾಡಿರೋದ್ರಿಂದ ಈ ರೀತಿಯಾಗಿ ಸ್ಟಿಪ್ಪಾಗಿ ಬಂದಿದೆ. ಇದ್ರ ಮೇಲೆ ಈಗ ಸ್ಟಿಚ್ ಹಾಕೋಣ. ನೋಡಿ, ಇಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದ್ರ ಮೇಲೆ ಇವಾಗ ಸ್ಟಿಚ್ ಹಾಕೋಣ. ಇವಾಗ ಪೂರ್ತಿಯಾಗಿ ಶೇಪ್ ಎಲ್ಲ ನೀಟಾಗಿ ರೆಡಿಯಾಗಿದೆ. ಈಗ ಇದ್ರ ಮೇಲೆ ಸ್ಟಿಚ್ ಹಾಕೊಳ್ಳೋಣ. ನಿಧಾನವಾಗಿ ನೋಡ್ಕೋಬೇಕು. ಮೇನ್ ಫ್ಯಾಬ್ರಿಕ್ನ ನೀಟಾಗಿ ಇಟ್ಕೊಂಡು ಎಡ್ಜಲ್ಲೇ ಬರೋ ಥರ ನೋಡ್ಕೋಬೇಕು. ತುಂಬ ದಪ್ಪ ಎಲ್ಲ ಹಾಕ್ಬಾರ್ದು, ಪಾಯಿಂಟೆಡ್ ಹಾಕ್ಬಾರ್ದು. ನಿಧಾನವಾಗಿ ತಿರುಗಿಸ್ಕೋಬೇಕು. ನಾವು ಇದನ್ನು ನೀಟಾಗಿ ತಿರುಗಿಸ್ಕೊಂಡು ಐರನ್ ಮಾಡ್ಕೊಂಡಿದ್ದೀವಿ ಅಂದರೆ ಶೇಪ್ ಎಲ್ಲ ನೀಟಾಗಿ ಇರುತ್ತೆ. ಹಾಗಾಗಿ ಪಾಯಿಂಟ್ ಟು ಪಾಯಿಂಟು ಮೇನ್ ಇದನ್ನು ಸೇಮ್ ಸ್ಟಿಚಿಂಗ್ ಹಾಕೋಬೇಕಷ್ಟೆ.
ನೋಡಿ, ಈ ರೀತಿಯಾಗಿ ಇಲ್ಲಿ ಇಲ್ಲೂ ಕೂಡ ನಾವು ಶೇಪ್ ತಿರುಗಿಸುವಾಗೂ ಕೂಡ ಒಂದು ಪಾಯಿಂಟ್ನ ನೀಡಲ್ನ ಡೌನ್ ಮಾಡ್ಕೊಳ್ಳಿ. ಆವಾಗ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನೀಡಲ್ನ ಸ್ವಲ್ಪ ಡೌನ್ ಮಾಡಿಕೊಂಡು, ಅಂದರೆ ಒಳಗಡೆ ಇಳಿಸ್ಕೋಬೇಕು. ಆಮೇಲೆ ನಾವು ಈ ಥರ ಟರ್ನ್ ಮಾಡ್ಕೋಬೇಕು. ಆವಾಗ ನೀಟಾಗಿ ನಮಗೆ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಸ್ಟಿಚಿಂಗ್ ಮಾಡುವಾಗ. ಇಲ್ಲ ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ಹೋಗುತ್ತೆ. ಈ ರೀತಿಯಾಗಿ ಇಟ್ಕೊಳ್ಳಿ. ಸಪೋಸ್ ಏನಾದರೂ ಚೇಂಜಸ್ ಬೇಕು ನಿಮ್ಗೆ, ಏನಾದರೂ ಸ್ವಲ್ಪ ಶೇಪ್ ತೆಗಿಬೇಕು ಅಂದರೆ ಈ ಥರ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಈ ರೀತಿಯಾಗಿ ತಗೊಳ್ಳಿ. ಸಣ್ಣ ಸಣ್ಣದು ಏನಾದ್ರು ಚೇಂಜಸ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇಟ್ಕೋಬೇಕು. ಇಲ್ಲಿ ನಮಗೆ ಮೇಯ್ನ್ ಪಾಯಿಂಟ್ ಇರ್ತದೆ. ಪಾಯಿಂಟಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಈ ರೀತಿಯಾಗಿ ತಗೊಂಡು ಸ್ವಲ್ಪ ಶೇಪ್ ಅನ್ನೋದನ್ನ ರೆಡಿ ಮಾಡ್ಕೋಬೇಕು. ಯಾವುದಾದ್ರೂ ಬೇಕಂದರೆ ನೀವು ಈ ಥರ ನೀಡಲ್ ಇರುತ್ತಲ್ಲ, ಚಿಕ್ಕ ನೀಡಲು, ಅದರಲ್ಲಿ ಕೂಡ ನೀವು ಈ ರೀತಿಯಾಗಿ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ಕೋಬೇಕು. ಕಾಣಿಸ್ತಾ ಇಲ್ಲ ಅಂದರೆ ನೀವು ಸಣ್ಣಗೆ ಬೇಕು ಅಂದರೆ ಒಂದು ಲೈಟ್ನ ಹಾಕೊಳ್ಳಿ. ಆವಾಗ ನಿಮಗೆ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ಇಲ್ಲಿ ನೀಡಲ್ನ ಇಳಿಸ್ಕೊಂಡಿದ್ದೀನಿ. ಇಲ್ಲಿ ಒಂದ್ಸರಿ ಮತ್ತೆ ಇದು ಟರ್ನಿಂಗ್ ಪಾಯಿಂಟ್ ಆಗಿರೋದ್ರಿಂದ ನಾನು ಬ್ಯಾಕ್ ಸೈಡ್ ನೋಡಿ, ಬ್ಯಾಕ್ ಸೈಡ್ ಹಿಂಗಿರುತ್ತಲ್ಲ, ಆ ಕಡೆಯಿಂದ ನೀಡಲಲ್ಲಿ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ಇಲ್ಲಿ ಮೇಯ್ನ್ ಪಾಯಿಂಟ್ ಆಗಿರುತ್ತಲ್ಲ, ಆ ಮೇಯ್ನ್ ಪಾಯಿಂಟನ್ನು ಈ ರೀತಿಯಾಗಿ ಸರಿ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಈ ರೀತಿಯಾಗಿ ಪಾಯಿಂಟು ಪಾಯಿಂಟು ಇಟ್ಕೊಂಡು ಮೇಲೆ ಕಿನಾರಿಯಿಂದ ಒಂದು ಸ್ಟಿಚಸ್, ಸ್ಮಾಲ್ ಸ್ಟಿಚಸ್ ನೋಡಿ ಈ ರೀತಿಯಾಗಿ.
ಎಲ್ಲಾದರೂ ಶೇಪ್ ಚೆನ್ನಾಗಿ ಬಂದಿಲ್ಲ ಅಂದರೆ ಮಾತ್ರ ನೀವು ಈ ನೀಡಲ್ ಸಹಾಯದಿಂದ ಪಾಯಿಂಟ್ನ ರೆಡಿ ಮಾಡ್ಕೋಬೋದು. ಇವಾಗ ಇದು ಐರನಲ್ಲಿ ನೀಟಾಗಿ ಕೂತಿರೋದ್ರಿಂದ ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಳಿ. ಇದೇ ನೆಕ್ ಡಿಸೈನ್ನ ಇನ್ನೂ ಒಂದು ರೀತಿಯಾಗಿ ರೆಡಿ ಮಾಡ್ಬೋದು. ಈ ವಾರ ಅಥವಾ ತುಂಬ ಈ ಥರ ನೆಕ್ ಡಿಸೈನ್ಸ್ ಇರೋದ್ರಿಂದ ನಾನು ಸೇಮ್ ಡಿಸೈನ್ ಇದ್ದರೆ ಬೇರೆ ಬೇರೆ ಸ್ಟೈಲಲ್ಲಿ ಇದೆ ಕಟ್ ವರ್ಕ್ ಡಿಸೈನ್ ಬಂದಾಗ ಯಾವ್ಯಾವ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಈಸಿಯಾಗಿ ನಾವು ಕಟ್ ವರ್ಕ್ ಡಿಸೈನ್ನ ರೆಡಿ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆ ಬರುವಂಥ ವಿಡಿಯೋಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.